Shri Ganapati Sharada ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ದುಃಖ ತಪ್ತನಾದ ದಶರಥನು ಕೌಸಲ್ಯೆಯ ಕ್ಷಮೆ ಕೇಳಿದುದು, ಕೌಸಲ್ಯೆಯು ರಾಜನ ಕಾಲುಗಳಿಗೆ ಬಿದ್ದು ತಪ್ಪನ್ನು ಕ್ಷಮಿಸುವಂತೆ ಪ್ರಾರ್ಥಿಸಿದುದು ಎಂಬ ಅರವತ್ತ ಎರಡನೆಯ ಸರ್ಗಕ್ಕೆ ಸ್ವಾಗತ. ಏವಂತು ಕ್ರುದ್ಧಯ ರಾಜ ರಾಮ ಮಾತ್ರ ಸಶೋಕಯ ಶ್ರಾವಿತಃ ಪರುಷಂ ವಾಕ್ಯಂ ಚಿಂತೆಯಾಮಾಸ ದುಃಖಿತಃ. ಹೀಗೆ ಪರಮ ಕ್ರುದ್ಧೆಯಾಗಿದ್ದ ಮತ್ತು ಅತಿ ದುಃಖಿತೆಯಾಗಿದ್ದ ಶ್ರೀರಾಮನ ತಾಯಿಯಾದ ಕೌಸಲ್ಯಾದೇವಿಯಿಂದ ಕರ್ಣ ಕಠೋರವಾದ ಮಾತುಗಳನ್ನು ಕೇಳಿ ದಶರಥನು ಅತಿ ದುಃಖಿತನಾಗಿ ತನ್ನ ಇಂತಹ ದುಸ್ಥಿತಿಗೆ ಕಾರಣವೇನಿರಬಹುದು ಎಂಬುದನ್ನು ಯೋಚಿಸತೊಡಗಿದನು. ಹೀಗೆಯೇ ಚಿಂತಿಸುತ್ತಿದ್ದ ರಾಜನು ದುಃಖಾತಿರೇಕದಿಂದ ಪುನಃ ಎಚ್ಚರ ತಪ್ಪಿದನು. ಬಹಳ ಹೊತ್ತಾದ ನಂತರ ರಾಜನಿಗೆ ಮೂರ್ಛೆಯು ತಳೆಯಿತು. ಎಚ್ಚರಗೊಂಡೊಡನೆಯೇ ಪುನಃ ಶೋಕವು ಅವನನ್ನು ಆವರಿಸಿತು. ಅತಿ ದೀರ್ಘವಾದ ಮತ್ತು ಬಿಸಿ ಬಿಸಿಯಾದ ನಿಟ್ಟುಸಿರುಗಳನ್ನು ಬಿಡುತ್ತಿದ್ದನು. ಪಕ್ಕದಲ್ಲಿ ಕುಳಿತಿದ್ದ ಕೌಸಲ್ಯೆಯನ್ನು ನೋಡಿ ಪುನಃ ಚಿಂತಾಕ್ರಾಂತನಾದನು. ಹೀಗೆಯೇ ಚಿಂತಿಸುತ್ತಿರುವಾಗ ಶಬ್ದವೇಧಿಯಾಗಿದ್ದ, ಅಂದರೆ ತಾನು ಹಿಂದೆ ಮಾಡಿದ ಕೆಲ ಕೆಟ್ಟ ಕೆಲಸವೊಂದು ಅವನ ಸ್ಮರಣೆಗೆ ಬಂದಿತು. ದುಷ್ಕಾರ್ಯದ ಸ್ಮರಣೆಯಿಂದ ಉಂಟಾದ ಶೋಕ ಮತ್ತು ಶ್ರೀರಾಮನ ವಿಯೋಗದಿಂದ ಉಂಟಾದ ಶೋಕ, ಈ ಎರಡು ವಿಧವಾದ ಶೋಕಗಳಿಂದಲೂ ಅವನು ಬಹಳವಾಗಿ ಪರಿತಪಿಸಿದನು. ಎರಡು ವಿಧವಾದ ಶೋಕಾಗ್ನಿಗಳಿಂದ ದಹಿಸಲ್ಪಡುತ್ತಿದ್ದ ರಾಜನು ತರ ತರನೆ ನಡುಗುತ್ತಾ ಕೈ ಮುಗಿದುಕೊಂಡು ಮತ್ತು ತಲೆಯನ್ನು ತಗ್ಗಿಸಿಕೊಂಡು ಕೌಸಲ್ಯೆಯನ್ನು ಪ್ರಸನ್ನಗೊಳಿಸುವ ಸಲುವಾಗಿ ಹೇಳಿದನು. ಪ್ರಸಾದಯೇ ತ್ವಾಂ ಕೌಸಲ್ಯೇ ರಚಿತೋಯಂ ಮಯಾಂಜಲಿ ವತ್ಸಲಾ ಚಾನ್ ರಶಂಸಾ ಚ ತತ್ ತ್ವಂ ಹಿ ನಿತ್ಯಂ ಪರೇಶ್ವಪಿ. ದೇವಿ, ನಾನು ಎರಡು ಕೈಗಳನ್ನು ಜೋಡಿಸಿಕೊಂಡು ಪ್ರಸನ್ನಳಾಗುವಂತೆ ನಿನ್ನನ್ನು ಪ್ರಾರ್ಥಿಸುತ್ತೇನೆ. ನೀನು ಯಾವಾಗಲೂ ಇತರರ ವಿಷಯದಲ್ಲಿ ವಾತ್ಸಲ್ಯವುಳ್ಳವಳು, ದಯಾಪರಳು ಆಗಿರುವೆ. ಹೀಗಿರುವಾಗ ನನ್ನ ಮೇಲೆ ಏಕಿಷ್ಟು ಕೋಪಿಸಿಕೊಳ್ಳುವೆ? ಭರ್ತಾತು ಖಲು ನಾರೀಣಾಂ ಗುಣವಾನ್ ನಿರ್ಗುಣೋಪಿ ವಾ ಧರ್ಮಂ ವಿಮರ್ಶಮಾನಾನಾಂ ಪ್ರತ್ಯಕ್ಷಂ ದೇವಿ ದೈವತಂ. ಧರ್ಮವನ್ನು ವಿಮರ್ಶೆ ಮಾಡುವ, ಧರ್ಮ ಮಾರ್ಗದಲ್ಲಿ ನಡೆಯಲಿಚ್ಛಿಸುವ ಸ್ತ್ರೀಯರಿಗೆ ಪತಿಯು ಗುಣವಂತನಾಗಿರಲಿ, ಗುಣರಹಿತನೇ ಆಗಿರಲಿ, ಅವನೇ ಪ್ರತ್ಯಕ್ಷ ದೇವತೆಯು. ಲೋಕ ಮರ್ಯಾದೆಯನ್ನು ತಿಳಿದಿರುವ ಧರ್ಮ ಪರಳಾದ ನೀನು ಅತ್ಯಂತ ದುಃಖಿತೆಯಾಗಿದ್ದರೂ ನಿನ್ನಂತೆಯೇ ಪರಮ ದುಃಖಿತನಾಗಿರುವ ಪತಿಯ ವಿಷಯದಲ್ಲಿ ಈ ವಿಧವಾದ ಕಠಿಣೋಕ್ತಿಗಳನ್ನು ಹೇಳುವುದು ತರವಲ್ಲ.
ದೀನನಾದ ರಾಜನ ಕರುಣಾಜನಕವಾದ ಆ ಮಾತುಗಳನ್ನು ಕೇಳಿ ಮಳೆಯ ನೀರು ಕಾಲುವೆಯ ಕಾಲುವೆಯ ಮೂಲಕವಾಗಿ ರಭಸದಿಂದ ಹರಿದು ಹೋಗುವಂತೆ ಕೌಸಲ್ಯೆಯ ಕಣ್ಣುಗಳಿಂದ ನೀರಿನ ಕೋಡಿಯೇ ಹರಿಯಿತು. ತನ್ನನ್ನು ಪ್ರಸನ್ನಗೊಳಿಸಲು ದಶರಥನು ಮಾಡಿದ್ದ ಅಂಜಲಿ ಸಂಪುಟವನ್ನೇ ತ ಎರಡೂ ಕೈಗಳಿಂದಲೂ ಹಿಡಿದು ತಲೆಯ ಮೇಲಿಟ್ಟುಕೊಂಡು ಭೀತ ಭೀತಳಾಗಿ ಆತುರಾತುರವಾಗಿ ಈ ಮಾತುಗಳನ್ನು ಹೇಳಿದಳು. ಪ್ರಸೀದ ಶಿರಸಾ ಯಾಚೆ ಭೂಮೌ ನಿಪತಿತಾಸ್ಮಿತೆ ಯಾಚಿತಾಸ್ಮಿ ಹತಾದೇವ ಹಂತವ್ಯಾಹಂ ನಹಿತ್ವಯ. ಮಹಾರಾಜ, ಭೂಮಿಯ ಮೇಲೆ ಬಿದ್ದು ತಲೆಬಾಗಿ ನಮಸ್ಕರಿಸಿ ಬೇಡಿಕೊಳ್ಳುತ್ತೇನೆ, ಪ್ರಸನ್ನನಾಗು. ನೀನೇನಾದರೂ ನನ್ನನ್ನು ಯಾಚಿಸಿದರೆ ನಾನು ಸತ್ತಂತೆಯೇ ಸರಿ. ಈ ಪರಿಯಲ್ಲಿ ನೀನು ನನ್ನನ್ನು ಕೊಲ್ಲಬೇಡ. ನೈಷಾ ಹಿ ಸಾ ಸ್ತ್ರೀ ಭವತಿ ಶ್ಲಾಘನೀಯೇನ ಧೀಮತ ಉಭಯೋರ್ಲೋಕಯೋರ್ವೀರ ಪತ್ಯಾಯ ಸಂಪ್ರಸಾದ್ಯತೆ. ಸ್ವರ್ಗಲೋಕ ಭೂಲೋಕಗಳೆರಡರಲ್ಲಿಯೂ ಧರ್ಮಾತ್ಮನೆಂದು ಕೀರ್ತಿಯನ್ನು ಗಳಿಸಿರುವ ಧೀಮಂತನಾದ ಪತಿಯ ವಿಷಯದಲ್ಲಿ ಯಾವಳು ವಿಧೇಯಳಾಗಿರುವುದಿಲ್ಲವೋ, ಗಂಡನು ತನ್ನ ಅನುಗ್ರಹವನ್ನು ಬೇಡಬೇಕೆಂದು ಭಾವಿಸುವಳೋ ಅಂತಹವಳು ನಿಶ್ಚಯವಾಗಿಯೂ ಸಾಧ್ವಿಯೇ ಅಲ್ಲ, ಅಂತಹವಳು ಹತಭಾಗ್ಯಳು. ಧರ್ಮಜ್ಞನೇ, ನಾನು ಪತಿವ್ರತ ಧರ್ಮವನ್ನು ತಿಳಿದಿರುವೆನು, ನೀನು ಸತ್ಯವಾದಿ ಎಂಬುದನ್ನು ಬಲ್ಲೆನು. ಆದರೆ ಪುತ್ರ ವಿಯೋಗ ದುಃಖದಿಂದ ಪೀಡಿತಳಾಗಿರುವ ನಾನು ವಿವೇಕ ಶೂನ್ಯಳಾಗಿ ನಿನ್ನ ವಿಷಯದಲ್ಲಿ ಅನುಚಿತವಾಗಿ ಏನೇನೋ ಹೇಳಿಬಿಟ್ಟೆನು. ದಯಮಾಡಿ ಕ್ಷಮಿಸಿಬಿಡು. ಶೋಕೋ ನಾಶಯತೆ ಧೈರ್ಯಂ ಶೋಕೋ ನಾಶಯತೆ ಶ್ರುತಂ ಶೋಕೋ ನಾಶಯತೆ ಸರ್ವಂ ನಾಸ್ತಿ ಶೋಕ ಸಮೋ ರಿಪುಹು. ಶೋಕವೆಂಬುದು ಮಾನವನಿಗೆ ಪರಮ ಶತ್ರುವು. ಶೋಕವೆಂಬ ಶತ್ರುವಿಗೆ ಸಮನಾದ ಬೇರೊಬ್ಬ ಶತ್ರುವು ಇರಲಾರನು. ಶೋಕವು ಧೈರ್ಯವನ್ನು ಹಾಳು ಮಾಡುತ್ತದೆ. ಶ್ರುತಿಶಾಸ್ತ್ರ ಶ್ರವಣ ಜನಿತವಾದ ಧರ್ಮಜ್ಞಾನವನ್ನು ವಿನಾಶ ವಿನಾಶಗೊಳಿಸುತ್ತದೆ. ಹೆಚ್ಚೇನು ಹೇಳಲಿ, ಶೋಕವು ಮಾನವನ ಸರ್ವಸ್ವವನ್ನು ಹಾಳು ಮಾಡಿಬಿಡುತ್ತದೆ. ಶಕ್ಯಮಾ ಪತಿತ ಸೋಢುಂ ಪ್ರಹಾರೋ ರಿಪುಹಸ್ತತಃ ಸೋಢುಮಾ ಪತಿತಃ ಶೋಕ ಸುಸೂಕ್ಷ್ಣೋಪಿ ನ ಶಕ್ಯತೆ. ಶತ್ರುವಿನ ಕೈಯಲ್ಲಿರುವ ಆಯುಧದಿಂದ ಬೀಳುವ ಪ್ರಹಾರವನ್ನಾದರೂ ಸಹಿಸಿಕೊಳ್ಳಬಹುದು. ಆದರೆ ವಿಧಿವಶದಿಂದ ಪ್ರಾಪ್ತವಾಗುವ ಶೋಕವು ಅತ್ಯಲ್ಪವಾಗಿದ್ದರೂ ಮಾನವನಿಗೆ ಅದನ್ನು ಸಹಿಸಿಕೊಳ್ಳಲು ಶಕ್ಯವಾಗುವುದಿಲ್ಲ. ಇಂದಿಗೆ ರಾಮನ ವನವಾಸದಲ್ಲಿ ಐದು ರಾತ್ರಿಗಳು ಕಳೆದಿವೆ. ಇದು ಆರನೆಯ ದಿನ. ಆದರೆ ಶೋಕವೆಂಬ ಖಡ್ಗದಿಂದ ಪ್ರಹತಳಾಗಿರುವ ಅವನು ಹೊರಟು ಹೋದ ನಂತರ ಹರ್ಷವೆಂಬುದನ್ನೇ ಕಾಣದಿರುವ ನನಗೆ ಈ ಐದು ರಾತ್ರಿಗಳು ಐದು ವರ್ಷಗಳಂತೆ ಕಳೆದಿವೆ. ನದಿಗಳ ಪ್ರವಾಹ ವೇಗದಿಂದ ಸಮುದ್ರದ ನೀರು ಉಕ್ಕೇರಿ ಬರುವಂತೆ ನನ್ನ ಏಕೈಕ ಪುತ್ರನಾದ ರಾಮನನ್ನೇ ಸದಾ ಸ್ಮರಿಸುತ್ತಿರುವ ನನ್ನ ಹೃದಯದಲ್ಲಿ ಪುತ್ರ ವಿಯೋಗ ಶೋಕವು ಉಕ್ಕುಕ್ಕಿ ಹರಿಯುತ್ತಿದೆ.
ಹೀಗೆ ಕೌಸಲ್ಯಾದೇವಿಯು ಪತಿಯ ಮನಸ್ಸನ್ನು ನೆಮ್ಮದಿಗೊಳಿಸುವ ಶುಭಪ್ರದವಾದ ಮಾತುಗಳನ್ನು ಹೇಳುತ್ತಿರುವಾಗ ಸೂರ್ಯನ ಕಿರಣಗಳು ಮಸುಕಾಗತೊಡಗಿದವು. ರಾತ್ರಿ ದೇವಿಯು ಮೆಲ್ಲ ಮೆಲ್ಲನಿಗೆ ಕಾಲಿಡತೊಡಗಿದಳು. ಹೃದಯಾಹ್ಲಾದಕರವಾದ ಕೌಸಲ್ಯೆಯ ಸವಿಮಾತುಗಳಿಂದ ರಾಜನ ಹೃದಯವು ಸ್ವಲ್ಪ ನೆಮ್ಮದಿಯನ್ನು ಕಂಡಿತು. ಪುತ್ರ ವಿಯೋಗ ಶೋಕದಿಂದ ಸಮಾಕ್ರಾಂತನಾಗಿದ್ದ ರಾಜನು ನಿದ್ರೆಗೆ ವಶನಾದನು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಅರವತ್ತ ಎರಡನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.